Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇದ್ರಿ, ಮೇಡಮ್ ನೀವು ಒನ್ ಕೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದೆ, ಹಾಗೆ ಫೋರ್ ತೌಸಂಡ್ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಯಿತು, ಮತ್ತು ಮಾನಿಟೈಸೇಷನ್ ಕೂಡ ಆನ್ ಆಗಿದೆ ಅಂತ ಹೇಳಿದ್ರಿ. ಹೇಗೆ ಮೇಡಮ್ ಅದು ಇಷ್ಟು ಬೇಗ ಹೇಗೆ ಕಂಪ್ಲೀಟ್ ಮಾಡಿದ್ರಿ ಅಂತ ಸುಮಾರು ಜನ ನನಗೆ ಕಮೆಂಟ್ ಮಾಡಿದ್ರಿ ಮತ್ತು ಡಿ ಎಮ್ ಕೂಡ ಮಾಡಿದ್ರಿ. ಸೊ ನಿಮ್ಮೆಲ್ಲ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡೋಣ. ಹಾಗೆ ಇದೊಂದು ಹೆಲ್ಪ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಪೂರ್ತಿ ನನ್ನ ಒಂದು ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಹೇಗೆ ಏನು ಅಂತ. ಮಧ್ಯದಲ್ಲಿ ಮಧ್ಯದಲ್ಲಿ ನೀವು ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ಏನೂ ಅರ್ಥ ಆಗೋದಿಲ್ಲ. ಮತ್ತು ಹೇಗೆ ಕಂಪ್ಲೀಟ್ ಮಾಡಿದ್ವಿ, ಅದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು, ಕೆಲವೊಂದು ಟ್ರಿಕ್ಸ್ ಕೂಡ ನಾನು ಹೇಳ್ತೀನಿ, ಆಯಿತಾ? ಮೊದಲನೇದಾಗಿ ಪೇಷನ್ಸ್ ಅನ್ನೋದು ತುಂಬ ಮುಖ್ಯ, ಆಯಿತಾ? ಅದು ತಾಳ್ಮೆ ಇದ್ದರೆ ನಿಜವಾಗ್ಲೂ ಕೂಡ ಯೂಟ್ಯೂಬಲ್ಲಿ ಏನಾದರೂ ಒಂದು ಸಕ್ಸಸ್ನ ಕಾಣ್ಬೋದು ಅಂತ ನಾನು ಹೇಳ್ತೀನಿ. ಮೊದಲನೇದಾಗಿ ನನ್ನ ಒಂದು ಚಾನಲ್ಲು ನಾನು ಮೂರು ವರ್ಷದಿಂದನೂ ಕೂಡ ಪ್ರಯತ್ನ ಪಡ್ತಾಯಿದ್ದೆ. ಮೂರು ವರ್ಷದಿಂದನೂ ಪ್ರಯತ್ನ ಪಟ್ಟು ಆಲ್ರೆಡಿ ನನ್ನ ನಾನು ಒಂದು ಮೂರು ಚಾನಲ್ ಏನೋ ಮಾಡಿದ್ದೀನಿ. ಮೂರು ಚಾನಲಲ್ಲಿ ಎರಡು ಚಾನಲ್ಲು ಮಾನಿಟೈಸೇಷನ್ ಮಾನಿಟೈಸೇಷನ್ ಆನ್ ಆಗೋದ ಮೇಲೆ ನನ್ನ ಚಾನಲ್ ಡಿಲೀಟ್ ಆಯಿತು. ಅದೇ ಹೇಳ್ತಾರಲ್ವ, ಅದೆಲ್ಲನೂ ಕೂಡ ಲಾಸ್ಟಲ್ಲಿ ಹೇಳ್ತೀನಿ. ಬಟ್ ಏನಿದೆ ಅದನ್ನು ಫಸ್ಟ್ ಹೇಳೋಣ ಅಂತೇಳಿ. ಎರಡು ಚಾನಲ್ಲು ಮಾನಿಟೈಸೇಷನ್ ಆದಮೇಲೆ ಡಿಲೀಟ್ ಆಯಿತು. ಅದಾದಮೇಲೆ ಮತ್ತೆ ಇನ್ನೊಂದು ಚಾನಲ್ನ ನಾನು ಮಾರ್ಚ್ ಟ್ವೆಂಟಿನೋ ಅಥವಾ ಮಾರ್ಚ್ ಸ್ಟಾರ್ಟಿಂಗ್ ವೀಕಲ್ಲೇನೋ ನಾನು ಸ್ಟಾರ್ಟ್ ಮಾಡಿದೆ. ಮೇ ಟ್ವೆಂಟಿ ಒನ್ ಅನಿಸುತ್ತೆ, May twenty one or May thirty ಅನಿಸುತ್ತೆ. ತರ್ಟಿಯಲ್ಲಿನೇ ನಂದು ಆಲ್ರೆಡಿ ಮೇ ಟ್ವೆಂಟಿಗೇನೆ ಆಲ್ರೆಡಿ ನಾನು four thousand watch hours complete ಆಗಿ ಆಲ್ರೆಡಿ ಫೈವ್ ತೌಸಂಡೇ ಕಂಪ್ಲೀಟ್ ಆಗಿತ್ತು ಅನಿಸುತ್ತೆ ನನಗೆ. ಮೇ ಟ್ವೆಂಟಿ ಒನ್ ಅಷ್ಟರಲ್ಲಿ five thousand watch hours complete ಆಗಿತ್ತು. But subscribers one K complete ಆಗೇ ಇರಲಿಲ್ಲ. ಸೊ ನನಗೆ ಒನ್ ಕೆ ಕಂಪ್ಲೀಟ್ ಆದರೆ ಸಾಕಪ್ಪ ಅಂತ ಅನ್ನೋದನ್ನು ನಾನು ಇದು ಮಾಡ್ತಾಯಿದ್ದೆ. ಫೈನಲಿ ಜೂನು ಎರಡನೇ ತಾರೀಕು ಅಥವಾ ಒಂದನೇ ತಾರೀಕು, ಸಾರಿ ಜೂನ್ ಒಂದನೇ ತಾರೀಕು ನಂದು ಮಾನಿಟೈಸೇಷನ್ ಕೂಡ ಆನ್ ಆಯಿತು. ಹೇಗೆ ಅಂದರೆ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರು. ಜೂನ್ ಒಂದಕ್ಕೇ ಕರೆಕ್ಟಾಗಿ ನನಗೆ ಪೂರ್ತಿ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರು. ಆಲ್ರೆಡಿ ನಂದು ಮಾನ ನಂದು ಫೋರ್ ಕೆ ವಾಚ್ ಅವರ್ಸ್ ಅಂತೂ ಕಂಪ್ಲೀಟ್ ಆಗಿತ್ತು. ಫೋರ್ ತೌಸಂಡ್ ವಾ ವಾಚ್ ವಾಚ್ ಅವರ್ಸ್ ಹಿಂಗೋ ಕಂಪ್ಲೀಟ್ ಆಗಿತ್ತು. ಒನ್ ಕೆ ಸಬ್ಸ್ಕ್ರೈಬರ್ಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಫೈನಲಿ ನನಗೆ ಜೂನ್ ಒಂದನೇ ತಾರೀಕು ಒನ್ ಕೆ ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿ ನಾನು ಮಾನಿಟೈಸೇಷನ್ ಕೂಡ ಆನ್ ಮಾಡಿಕೊಂಡೆ. ಫುಲ್ ಹ್ಯಾಪಿ ಡೇ ಅಂತಲೇ ಹೇಳ್ಬೋದು ಅವತ್ತು ಜೂನ್ ಒಂದನೇ ತಾರೀಕು. ಅಂದರೆ ನಾನು ಇಷ್ಟು ಒನ್ ಕೆ ಸಬ್ಸ್ಕ್ರೈಬರ್ಸು ಹಾಗೆ four thousand four thousand watch ಅವರ್ಸ್ನ complete ಮಾಡೋಕ್ಕೆ ನಾನು ತೊಗೊಂಡಂತಹ ಸಮಯ ಬಂದ್ಬಿಟ್ಟು ಮೂರು ತಿಂಗಳು ತೊಗೊಂಡೆ ನಾನು. ಆ್ಯಕ್ಚುಲಿ ನನಗೆ ಫೋರ್ ತೌಸಂಡ್ ವಾಚ್ ಅವರ್ಸ್ ಏನೋ ಬೇಗ ಕಂಪ್ಲೀಟ್ ಆದರು ಅಂತ ಅನ್ನಿಸ್ತು ನನಗೆ. ಒಂದು ಎರಡು ತಿಂಗಳಲ್ಲೇ ಕಂಪ್ಲೀಟ್ ಆಗಿ ಹೋಗ್ಬಿಟ್ರು.
ಬಟ್ ಇನ್ನು ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡು ಕೂಡ ಕಂಪ್ಲೀಟ್ ಆಗಿಬಿಟ್ಟಿದ್ರು ಸಬ್ಸ್ಕ್ರೈಬರ್ಸು. ಬಟ್ ಇನ್ನು ಫೈವ್ ಹಂಡ್ರೆಡ್ ಕ ಸಬ್ಸ್ಕ್ರೈಬರ್ಸ್ನ ನಾನು ಗೇನ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಸಬ್ಸ್ಕ್ರೈಬರ್ಸ್ ಬರ್ತಾ ಇರಲಿಲ್ಲ. ಅದಾದಮೇಲೆ ಶಾರ್ಟ್ಸ್ನ ಅಪ್ಲೋಡ್ ಮಾಡಿ ಕೊನೆಗೆ ಶಾರ್ಟ್ಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದಂಗೆ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆದರು. ಫೈನಲಿ ನನ್ನ ಚಾನಲ್ ಜೂನ್ ಒಂದನೇ ತಾರೀಕು ಪೂರ್ತಿ ಏನು ಯೂಟ್ಯೂಬ್ ಕ್ರೈಟೀರಿಯಾ ಇದೆ ಅದನ್ನು ಕಂಪ್ಲೀಟ್ ಮಾಡಿ ಕೊನೆಗೆ ಮಾನಿಟೈಸೇಷನ್ ಕೂಡ ಆನ್ ಆಯಿತು. ಮಾನಿಟೈಸೇಷನ್ ಆನ್ ಆಗೋಕ್ಕೆ ಎಷ್ಟು ದಿನ ತಗೊಳುತ್ತೆ ಅಂತ ಕೆಲವ್ರಿಗೆ ಡೌಟ್ ಇರುತ್ತೆ. ಆ್ಯಕ್ಚುಲಿ ನನ್ನ ಎರಡು ಚಾನಲ್ ಕೂಡ ಮಾನಿಟೈಸೇಷನ್ ಆನ್ ಆಗಿತ್ತಲ್ವ, ಜಸ್ಟ್ ಒಂದು ಚಾನಲ್ ಬಂದ್ಬಿಟ್ಟು ಎರಡು ಅವರ್ಗೆ ಮಾನಿಟೈಸೇಷನ್ ಆಯಿತು. ಮತ್ತು ಇನ್ನೂ ಒಂದು ಚಾನಲ್ ಬಂದ್ಬಿಟ್ಟು ಎರಡು ಅವರ್ಗೆ ಅಂತಂದರೆ ನಾವೇನು ಎಲ್ಲ ಕೆ ಕ್ರೈಟೀರಿಯಾ ಮುಗಿಸ್ಬಿಟ್ಟು ಮಾನಿಟೈಸೇಷನ್ಗೆ ಅಂತೇಳಿ ಅಪ್ಲೈ ಮಾಡ್ತೀವಲ್ವ, ಅಪ್ಲೈ ಮಾಡಿದಾಗ ಒಂದು ಎರಡು ಅವರ್ ತ್ರೀ ಅವರಲ್ಲಿ ಒಂದು ಸಲ ಮಾನಿಟೈಸೇಷನ್ ಆಯಿತು ಒಂದು ಚಾನಲು. ಬಟ್ ಇನ್ನೊಂದು ಚಾನಲ್ ಬಂದ್ಬಿಟ್ಟು ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಏನೋ ತೊಗೋತು ಮಾನಿಟೈಸೇಷನ್ ಆನ್ ಆಗೋಕ್ಕೆ. ನನಗೆ ಈ ಚಾನಲ್ ಬಂದ್ಬಿಟ್ಟು ಒಂದು ಸಿಕ್ಸ್ ಅವರ್ಸ್ ಏನೋ ತೊಗೊಂಡು ಸಿಕ್ಸ್ ಅವರ್ಸ್ ಆದಮೇಲೆ ಮಾನಿಟೈಸೇಷನ್ ಅಪ್ಲೈ ಮಾಡಿದ್ಮೇಲೆ ಸಿಕ್ಸ್ ಅವರ್ಸ್ ಆದಮೇಲೆ ನನಗೆ ಮಾನಿಟೈಸೇಷನ್ ಆನ್ ಆಯಿತು. ಸೊ ಫೈನಲಿ ನನ್ನ ಒಂದು ಚಾನಲ್ ಮಾನಿಟೈಸೇಷನ್ ಆಯಿತು. ಇದೊಂದು ಯೂಟ್ಯೂಬರ್ಸ್ಗಳಿಗೆ, ಯೂಟ್ಯೂಬ್ ಮಾಡುವಂಥವ್ರಿಗೆ ಇದೊಂದು ಕನಸಿರುತ್ತೆ, ನನ್ನ ಚಾನಲ್ ಮಾನಿಟೈಸೇಷನ್ ಆಗಬೇಕು ಅಂತೇಳಿ. ಈ ಒಂದು four thousand watch hours complete ಮಾಡೋಕ್ಕೆ ಮತ್ತು ಒನ್ ಕೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಕ್ಕೆ ಆಲ್ರೆಡಿ ಒಂದು ವರ್ಷ ತೊಗೊಂಡಿರ್ತೀವಿ, ಎರಡು ವರ್ಷ ತೊಗೊಂಡಿರ್ತಾರೆ ಕೆಲವರು. ಬಟ್ ನನಗೆ ಮೂರು ತಿಂಗಳಲ್ಲೇ ಆಯಿತು. ಅದು ಹೇಗೆ ಏನು ಎತ್ತ ಅಂತೇಳಿ ಮಾತಾಡ್ತೀನಿ. ನೀವು ಪೂರ್ತಿ ವಿಡಿಯೋನ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಸೊ ಇದು ನನ್ನ ಸ್ಟೋರಿ, ಅಂದರೆ ಮಾನಿಟೈಸೇಷನ್ ಒಂದು ಕೆ ಸಬ್ಸ್ಕ್ರೈಬರ್ಸ್ನ ಒಂದು ಸ್ಟೋರಿ ಅಂತಲೇ ಹೇಳ್ಬೋದು. ಸೊ ಫೈನಲಿ ನನ್ನ ಚಾನಲ್ ಈಗ ಮಾನಿಟೈಸೇಷನ್ ಕೂಡ ಮಾನಿಟೈಸೇಷನ್ ಕೂಡ ಆನ್ ಆಗಿದೆ, ಹಾಗೆ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿದ್ದಾರೆ, ಮತ್ತು ಫೋರ್ ತೌಸಂಡ್ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗಿದ್ದಾರೆ ಜಸ್ಟ್ ಮೂರು ತಿಂಗಳಲ್ಲಿ. ಹೇಗೆ ಅಂತ ಹೇಳೋದಾದರೆ, ಏನು ಮಾಡಬೇಕು ಅಂತ ಹೇಳೋದಾದರೆ, ನನಗೆ ಗೊತ್ತಿರುವಂತಹದ್ದನ್ನು ನಾನು ನಿಮಗೆ ಹೇಳ್ತೀನಿ. ನನಗೆ ಒಂದು ಮೂರು ವರ್ಷದ ಜರ್ನಿಯಲ್ಲಿ ನಾಲ್ಕೈದು ಚಾನಲ್ನ ಮಾಡಿಬಿಟ್ಟು ಒಂದು ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಾನು ಹೇಳ್ತೀನಿ. ಎಕ್ಸ್ಪೀರಿಯನ್ಸ್ ಆಗಿರೋದು ಅಂತ ಗೊತ್ತು, ಎಲ್ಲ ಗೊತ್ತು ಅಂತ ನಾನು ಹೇಳಲ್ಲ. ನನಗೆ ನಾನು ಹತ್ಕೊಂಡಂತಹ ಕೆಲವೊಂದು ಪಾಯಿಂಟ್ಸ್ಗಳನ್ನ ಹೇಳ್ತೀನಿ. ಮತ್ತು ಮಾನಿಟೈಸೇಷನ್ ಆನ್ ಆದ ತಕ್ಷಣ ನಮಗೆ ದುಡ್ಡು ಬಂದ್ಬಿಡುತ್ತೆ, ಅಯ್ಯೋ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಬಂದ್ಬಿಡುತ್ತೆ ಅಂತೆಲ್ಲ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ದುಡ್ಡು ಒಂದು ರೂಪಾಯಿಯೂ ಬರಲ್ಲ. ನೀವು ಮಾನಿಟೈಸೇಷನ್ ಆದಮೇಲೆ ನೀವು ವೀಡಿಯೋ ಹಾಕ್ತಿರಲ್ವ, ಆ ವೀಡಿಯೋಸ್ಗಳಿಗೆ ಮಾತ್ರ ಅಲ್ಲಿ ಆ್ಯಡ್ಸ್ ರನ್ ಆಗಬೇಕು. ಸೊ ಆ್ಯಡ್ಸ್ ರನ್ ಆಗಿ ಅದರಲ್ಲಿ ನೀವು ಹಂಡ್ರೆಡ್ ಡಾಲರ್ಸ್ನ ಕಂಪ್ಲೀಟ್ ಮಾಡಿದ್ಮೇಲೆ ನಮ್ಮ ಒಂದು ಗೂಗಲ್ ಪಿನ್ ಬಂದ್ಬಿಟ್ಟು, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಾದಮೇಲೆ ನಮಗೆ ದುಡ್ಡು ಬರೋವಂಥದ್ದು. ನನಗಿನ್ನೂ ಗೂಗಲ್ ಆ್ಯಡ್ಸ್ ಪಿನ್ ಬಂದಿಲ್ಲ, ಇನ್ನು ಡಾಲರ್ಸ್ ಕಂಪ್ಲೀಟ್ ಆಗಬೇಕು. ಎಷ್ಟು ಡಾಲರ್ ಅಂತ ಹೇಳೋದಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಲಾದ್ರು ಒಂದು ಸ್ವಲ್ಪ ಕಂಪ್ಲೀಟ್ ಮಾಡಾದ್ಮೇಲೆ ಹೇಳಿದ್ರೆ ಆವಾಗ ಚೆನ್ನಾಗಿರುತ್ತೆ. ಜಸ್ಟ್ ಈಗ ಮಾನಿಟೈಸೇಷನ್ ಹೆಂಗೆ ಆನ್ ಆಯಿತು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಫೈನಲಿ ಹೇಳ್ಬೇಕಂದ್ರೆ ಒಂದು ವೀಡಿಯೋಗಳನ್ನ ಕನ್ಸಿಸ್ಟೆನ್ಸಿ ಅಲ್ಲಿ ಮೇಂಟೈನ್ ಮಾಡಬೇಕು ನೀವು. ಮತ್ತು ವೀಡಿಯೋಗಳು ಈ ಟ್ರೆಂಡಿಂಗಲ್ಲಿ ಯಾವುದನ್ನ ನೀವು ಹಾಕುವಂಥ ವೀಡಿಯೋಸ್ಗಳಲ್ಲಿ ಯಾವ ವಿಡಿಯೋ ತುಂಬ ಚೆನ್ನಾಗಿ ಓಡಿರುತ್ತೆ ಆ ವಿಡಿಯೋ ನೋಡಿಕೊಂಡು ಆ ಕಾನ್ಸೆಪ್ಟ್ ಮೇಲೆ, ಅಂದರೆ ಆ ಕಂಟೆಂಟ್ ಮೇಲೆ ನೀವು ಜಾಸ್ತಿನ ವೀಡಿಯೋಸ್ನ ಮಾಡ್ತಾ ಹೋಗಬೇಕಾಗತ್ತೆ. ಆವಾಗ ಮಾತ್ರ ನಿಮ್ಮ ಚಾನಲ್ಲು ಗ್ರೋ ಆಗೋಕ್ಕೆ ಸಾಧ್ಯ, ಸಬ್ಸ್ಕ್ರೈಬರ್ಸು ಬರೋಕ್ಕೂ ಸಾಧ್ಯ. ಅಂದರೆ ನಾವು ನೋಡ್ತಾ ನಾವು ಹಾಕ್ತಾ ಇರೋಂಥ ವೀಡಿಯೋ ವ್ಯೂವರ್ಸ್ಗಳಿಗೆ ಯಾವ ಒಂದು ವೀಡಿಯೋಸ್ಗಳು ಹೆಚ್ಚಾಗಿ ಇಷ್ಟ ಆಗ್ತಾಯಿದೆ, ಯಾವ ಒಂದು ಕಂಟೆಂಟು ಜನಕ್ಕೆ ಇಷ್ಟ ಆಗ್ತಾ ಇದೆ ನೋಡೋದಕ್ಕೆ ಅಂತ ನೀವು ಫಸ್ಟು ಯೋಚನೆ ಮಾಡಬೇಕು. ಅಂತ ನೀವು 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 ಮಾಮೂಲಿ ವೈ ಟಿ ಸ್ಟುಡಿಯೋದಲ್ಲಿ ಕಾಣಿಸುತ್ತೆ, ಅನಾಲಿಟಿಕ್ಸಲ್ಲಿ ನೋಡ್ಬೋದು ನೀವು ಯಾವ ಒಂದು ವಾಚ್ ಅವರ್ಸ್ ಜಾಸ್ತಿ ಆಗಿರುತ್ತೆ, ವ್ಯೂವರ್ಸ್ ವ್ಯೂಸ್ ಜಾಸ್ತಿ ಆಗಿರುತ್ತೆ, ಅದನ್ನೆಲ್ಲ ನೋಡಿ ಸಬ್ಸ್ಕ್ರೈಬರ್ಸ್ ಯಾವುದರಿಂದ ಗೇನ್ ಆಗ್ತಾರೆ ಅಂತ ನೀವು ಅದರಲ್ಲಿ ಟೆಸ್ಟ್ ಮಾಡ್ಕೊಬೋದು. ಸೊ ಅದ್ರಲ್ಲಿ ನೋಡಿಬಿಟ್ಟು ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಮತ್ತು ವೀಡಿಯೋಸ್ ಒಂದು ಒಂದಿನ ಹಾಕ್ಬಿಟ್ರಿ ನೀವು, ಅಯ್ಯೋ ನನಗೆ ವ್ಯೂಸೇ ಬರಲಿಲ್ಲ, ಒಂದು ವ್ಯೂಸ್ ಬರ್ತಾಯಿದೆ, ಟೂ ವ್ಯೂಸ್ ಬರ್ತಾಯಿದೆ, ಇಂಥ ಇನ್ನು ಈ ಇದಕ್ಕೆ ನಾನು ಒಂದು ಗಂಟೆ ಎರಡು ಗಂಟೆ ಕ ವೇಸ್ಟ್ ಮಾಡಬೇಕಾ ಅಂತ ನೀವು ಅಂದ್ಕೊಬೋದು. ಇದಕ್ಕೆ ಆ್ಯಕ್ಚುಲಿ ಪೇಷನ್ಸ್ ಇರಬೇಕು, ಟೈಮ್ನ ನಾವು ಕೊಡಲೇಬೇಕು. ಮತ್ತು ಒಂದು ದಿನಕ್ಕೆ ಆಗುವಂಥದ್ದಲ್ಲ ಇದು. ಕಂಟಿನ್ಯೂಯಸ್ ಆಗಿ ನೀವು ಹೇಳಬೇಕಂದ್ರೆ ಒಂದು ದಿನನೂ ಬಿಡ್ದಂಗೆ ನೀವು ಶಾರ್ಟ್ಸ್ ಆಗಿರ್ಬೋದು, ನೀವು ಲಾಂಗ್ ವಿಡಿಯೋಸ್ ಆಗಿರ್ಬೋದು, ವೀಡಿಯೋಸ್ಗಳನ್ನ ಬಿಡ್ತೇನೆ ಹಾಕ್ತಾ ಹೋಗಬೇಕು. ವ್ಯೂಸ್ ಬರಲಿ ಬಿಡಲಿ, ನೀವು ಒಂದು ತಿಂಗಳು ನೀವು ಕಂಟಿನ್ಯೂಸ್ ಆಗಿ ಹಾಕ್ತಾ ಹೋಗಿ. ಅದಾದಮೇಲೆ ಬೇಕಾದರೆ ನೀವು ಬೇಕಾದ್ರೆ ಒಂದಿನ ಬಿಟ್ಟು ಒಂದಿನ ಆ ಥರ ಹಾಕಿ, ಬಟ್ ಸ್ಟಾರ್ಟಿಂಗ್ ನೀವು ಒಂದು ತಿಂಗಳು ಪೂರ್ತಿಯಾಗಿ ಒಂದು short video, daily short video ಹಾಕಿ, ಡೈಲಿ ಲಾಂಗ್ ವಿಡಿಯೋ ಹಾಕಿ. ಅದರಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾರೆ, ಹಾಗೆ ವ್ಯೂವರ್ಸು ಕೂಡ ಜಾಸ್ತಿ ಆಗ್ತಾರೆ. ನಿಮಗೆ ಸ್ಟಾರ್ಟಿಂಗ್ ನಿಮ್ಗೆ ವ್ಯೂಸ್ ಬರ್ದೇ ಇರ್ಬೋದು, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆಗೋವರೆಗೂ ವ್ಯೂಸ್ ಬರ್ದೇ ಇದು ಇರ್ಬೋದು. ಅದಾದ ಮೇಲೆ ಸ್ವಲ್ಪ ಸ್ವಲ್ಪ ವಿಡಿಯೋ ವ್ಯೂಸ್ ಬರ್ತಾ ಹೋಗುತ್ತೆ. ಅದಾದಮೇಲೆ ನಿಮಗೆ ಸ್ವಲ್ಪ ಐಡಿಯಾಸು ಬರುತ್ತೆ, ನಾನು ಯಾವ ಕಂಟೆಂಟ್ ಮೇಲೆ ಮಾಡಿದ್ರೆ ನನ್ನ ವೀಡಿಯೋಸ್ ವರ್ಕ್ ಆಗುತ್ತೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಆವಾಗ ನಿಜವಾಗ್ಲೂ ಕೂಡ ಒಂದು ಸಕ್ಸಸ್ಸನ್ನು ಸಿಕ್ಕತ್ತೆ ಯೂಟ್ಯೂಬಲ್ಲಿ. ನಾನು ಮಾಡಿದ್ದು ಇದೇ ಒಂದು ಟ್ರಿಕ್ಕು. ಅಂದರೆ ನಾನು ಚಾನಲ್ಗಳಲ್ಲಿ ಇದೇ ಥರ ಮೇಂಟೈನ್ ಮಾಡ್ಕೊಂಬಂದೆ. ಕೆಲವೊಂದು ಯೂಟ್ಯೂಬಲ್ಲಿ ತುಂಬಾ ತಿಳ್ಕೊಬೇಕು. ನಾನು ಕೆಲವೊಂದು ತಿಳ್ಕೊಂಡೇ ತಪ್ಪಾಗಿರೋದ್ರಿಂದ ನನ್ನ ಚಾನಲ್ ಎರಡು ಚಾನಲ್ ಕೂಡ ಡಿಲೀಟ್ ಆಯಿತು. ಅದ್ರ ಬಗ್ಗೆನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು ಹೇಗೆ ಏನು ತಪ್ಪು ಮಾಡಿದೆ ಅಂತ ಹೇಳಿ. ಬಟ್ ಇವಾಗ ಜಸ್ಟ್ ಮಾನಿಟೈಸೇಷನ್ ಮಾಡಿಸ್ಕೊಂಡು ಹೆಂಗೆ ಆಯಿತು ಅಂತ ಕೇಳೋರಿಗೆಲ್ಲ ಒಂದು ಆನ್ಸರ್ ಕೊಡೋಣ ಅಂಥೇಳಿ ಈ ರೀತಿ ನನ್ನ ನಾನು ಬಿಡದೆ ವೀಡಿಯೋಸ್ಗಳನ್ನ ಹಾಕ್ತಾ ಹೋದೆ. ಹೆಚ್ಚಾಗಿ ಹೇಳ್ಬೇಕಂದ್ರೆ ನನಗೆ ಹಿಂದಿನ ಚಾನಲಲ್ಲಿದ್ರಲ್ವ ಅವರೇ ಸಬ್ಸ್ಕ್ರೈಬರ್ಸು ಮತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು, ಅದು ಒಂದು ಖುಷಿ ವಿಚಾರ. ನನ್ನ ಒಂದು ಚಾನಲಲ್ಲಿ ಬಿಗ್ ಬಾಸ್ ವ್ಯೂವರ್ಸೇ ಜಾಸ್ತಿ ಇರೋದು.
ಹಾಗಾಗಿ ನನಗೆ ಬಿಗ್ ಬಾಸ್ ಸಂಬಂಧಪಟ್ಟಂತಹ ವೀಡಿಯೋಸ್ಗಳನ್ನ ಹೆಚ್ಚಾಗಿ ಹಾಕ್ತೀನಿ. ಹಾಗೆ ಟ್ರೆಂಡಿಂಗಲ್ಲಿರುವಂತಹ ಯಾವುದಾದ್ರೂ ವೀಡಿಯೋಸ್ಗಳಿರುತ್ತಲ್ವ, ಜನ ಯಾವುದನ್ನು ಇಷ್ಟಪಡ್ತಾರೆ, ಯಾವ ವಿಷಯ ಯೂಟ್ಯೂಬಲ್ಲಿ ಹೆಚ್ಚಿದಾಗಿ ಹರಿದಾಡ್ತಾ ಇರುತ್ತೆ, ಆ ವಿಷಯದ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತಾರೆ. ಸೊ ನಿಮ್ಮದು ಒಂದು ಇರಲಿ ಅಂತೇಳಿ ಆ ವಿಷಯದ ಬಗ್ಗೆ ಮಾತನಾಡಿ ಶೇರ್ ಮಾಡಿ. ಇಲ್ಲ ನೀವು ಕುಕ್ಕಿಂಗ್ ವೀಡಿಯೋಸ್ ಮಾಡ್ತೀರಾ, ಕುಕ್ಕಿಂಗ್ ವೀಡಿಯೋಸ್ ಮಾಡಿ, ಅದರಲ್ಲೂ ಕೂಡ ಚೆನ್ನಾಗಿರುವಂತಹ ಒಂದು ತಂಬ್ಲೈನ್ ಇರಬೇಕು, ಟೈಟಲ್ ಇರಬೇಕು. ಆವಾಗ ಮಾತ್ರ ನಿಮ್ಮ ಚಾನಲ್, ನಿಮ್ಮ ವೀಡಿಯೋಸು ನೋಡೋರಿಗೆ ಅಟ್ರಾಕ್ಷನ್ ಆದರೆ ಮಾತ್ರ ಅದನ್ನು ಕ್ಲಿಕ್ ಮಾಡಿ ಅವರು ನೋಡ್ತಾರೆ. So thumbnail is very important ಅಂತ ಹೇಳ್ತೀನಿ. ಸೊ ನೀವು ಕೂಡ ಕಂಟಿನ್ಯೂಸ್ಲಿ ವೀಡಿಯೋ ಹಾಕಿ ಬಿಡಬೇಡಿ. ಸುಮ್ಮನೆ ಒಂದು ವ್ಯೂಸ್ ಅಥವಾ ಒಂದು ವೀಡಿಯೋ ಅಥವಾ ಎರಡು ವೀಡಿಯೋಗೆಲ್ಲ ವ್ಯೂಸ್ ಬರಲಿಲ್ಲ ಅಂತ ಬಿಟ್ಟರೆ ಖಂಡಿತ ನೀವು ಯೂಟ್ಯೂಬಲ್ಲಿ ಸಕ್ಸಸ್ ಆಗೋಕ್ಕಾಗೋದಿಲ್ಲ. ಸೊ ಪ್ರಯತ್ನ ಪಡಬೇಕು. ನಾನು ಕೂಡ ಒಂದು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತಾ ಹೋಗ್ತಾ ಫೈನಲಿ ನನಗೆ ಈ ಫೋರ್ ಕೆ ವಾಚ್ ಅವರ್ಸಾಗೆ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಸೊ ಇದ್ರ ಬಗ್ಗೆ ಕೇಳ್ತಾ ಇದ್ರಲ್ವ, ಅದಕ್ಕೆ ಒಂದು ಮಾಹಿತಿ ಕೊಟ್ಟಿದ್ದೀನಿ. ಇದು ನಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ತಾಳ್ಮೆಯಿಂದ ನಿಮಗೆ ಇದರಲ್ಲೇ ಏನೋ ಒಂದು ಮಾಡಬೇಕು ಅಂದರೆ ಯೂಟ್ಯೂಬಲ್ಲೇ ನಾನು ದುಡಿಬೇಕು ಅನ್ನೋ ಒಂದು ಹುಚ್ಚು ಏನಾದರೂ ಇದ್ದರೆ ಖಂಡಿತ ನೀವು ತಾಳ್ಮೆಯಿಂದ ವೀಡಿಯೋಸ್ನ ಹಾಕ್ತಾ ಹೋಗಿ, ಸ್ವಲ್ಪ ಕ್ರಿಯೇಟಿವ್ ಆಗಿ ಏನಾದ್ರೂ ಪ್ರಯತ್ನ ಪಟ್ಟರೆ ಖಂಡಿತ ಬೇಗನೆ ಸಬ್ಸ್ಕ್ರೈಬರ್ಸ್ ಬರ್ತಾರೆ ಮತ್ತು ವಾಚ್ ಅವರ್ಸ್ ಕೂಡ ಬೇಗ ಕಂಪ್ಲೀಟ್ ಆಗುತ್ತೆ. ವೀಡಿಯೋಸ್ ಮಾತ್ರ ಬಿಡಬೇಡಿ, ವಾಚ್ ಅವರ್ಸ್ ಕಂಪ್ಲೀಟ್ ಹಾಗೇ ಆಗುತ್ತೆ. ಮತ್ತು ಶಾರ್ಟ್ಸ್ಗಳನ್ನ ಜಾಸ್ತಿ ಹಾಕಿ, ಆವಾಗ ಅವನು ಶಾರ್ಟ್ ವೀಡಿಯೋಸ್ನ ಜಾಸ್ತಿ ಹಾಕೋದ್ರಿಂದ ಸಬ್ಸ್ಕ್ರೈಬರ್ಸು ಗೇನ್ ಆಗ್ತಾ ಹೋಗ್ತಾರೆ. ಇದು ಕೆಲವೊಂದು ಟಿಪ್ಸ್ ಅಂತ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಮತ್ತು ನಮಗೆ ಫೋರ್ ತೌಸಂಡ್ ವಾಚ್ ಅವರ್ಸ್ನ ಹೇಗೆ ನಾನು ಬೇಗ ಮೂರು ತಿಂಗಳಲ್ಲಿ ಕಂಪ್ಲೀಟ್ ಮಾಡಿದೆ, ಮಾನಿಟೈಸೇಷನ್ ಕೂಡ ಹೇಗೆ ಆನ್ ಆಯಿತು ಅಂತೇಳಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನನ್ನ ಚಾನಲಲ್ಲಿ ಯಾವ ರೀತಿ ಒಂದು ವೀಡಿಯೋಸ್ ನಿಮಗೆ ಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮರೀದೇನೆ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ ಸ್ನೇಹಿತರೆ. ಬಾಯ್.